ಎಲ್ರಿಗೂ ನಮಸ್ಕಾರ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಸ್ಪೆಷಲ್ ಏನಂತಂದರೆ, ನನ್ನ ಮಗ examಗೆ ಯಾವ ರೀತಿ ಪ್ರಿಪೇರ್ ಆಗಿದ್ದಾನೆ and next paper general knowledge, EVS, ಈಗಲೇ ಈ ಸಬ್ಜೆಕ್ಟ್ ಇವರಿಗಿದೆ, ಎಷ್ಟೆಲ್ಲ ತಿಳ್ಕೊಂಡಿದ್ದಾನೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರ್ಸೋಕೊಟ್ಟಿದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ವೀಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಖಂಡಿತ ಈ ವಿಡಿಯೋ ನೋಡಿ ಖುಷಿ ಆಗುತ್ತೆ, ಇಷ್ಟು ಪುಟ್ಟ ಹುಡುಗ ಇಷ್ಟೆಲ್ಲ ಹೇಳ್ತಾನ ಅಂತ. ನಾವು ಜಸ್ಟ್ ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ ತುಂಬ ಸಾಕಾಯಿತು ಅಂತ ನೆಪ ಹೇಳ್ತೀವಿ, ಬಟ್ ಈ ಪುಟ್ಟ ಬಂಗಾರಿಗೆ ಇಷ್ಟೆಲ್ಲ ಹೇಳ್ಕೊಟ್ಟಿರೋ ಅವನ ಮೇಡಮ್ಗೆ ತುಂಬ ತುಂಬ thanks ಹೇಳಬೇಕು. ಸೀರಿಯಸ್ಲಿ, ಇವನ್ ವಯಸ್ಸಲ್ಲಿ ನಮಗೆ ಅ, ಆ, ಇ ಅಷ್ಟೇ ಅನ್ಸುತ್ತೆ ಹೇಳಕ್ಕೆ ಬರ್ತಿದ್ದಿದ್ದು. ಇವನು ಇವಾಗ ಎಷ್ಟೆಲ್ಲ ಹೇಳ್ತಾನೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರ್ಸೋಕೆ ಹೊರಟಿದ್ದೀನಿ.
ಹಾಯ್ ಕಂದ.
ಹಾಯ್.
Examಗೆ ನಾಳೆ ಓರಲ್ಗೆ ಪ್ರಿಪೇರ್ ಆಗಿದೆಯಾ?
Yes, ma'am.
GK ನಾಳೆ ಏರಿ ಯಾವ್ದು ಓರಲ್ ಇದೆ ಹೇಳು?
GK EVS.
Very good. ನೀನು ಯಾವ ಸ್ಕೂಲಲ್ಲಿ ಓದ್ತಿರೋದು?
Kids.
ಯಾವ ಸ್ಟ್ಯಾಂಡರ್ಡು?
Senior KG.
ನಿಮ್ಮ class teachers?
Lata ma'am, Rashmi.
Very good. ಇವಾಗ ನಾನು ಕ್ವಶನ್ಸ್ ಕೇಳ್ಕೊಂಡು ಹೋಗ್ತೀನಿ, ನೀನು ಆನ್ಸರ್ ಮಾಡ್ತಾ ಹೋಗ್ಬೇಕು, ಆಯಿತಾ? ಕಂದ, ಒಲಿಂಪಿಕ್ ಸಿಂಬಲ್ಸ್ ಯಾವುದು?
White rock rings and color. Blue, black, red, green and blue, black, red, green and yellow.
National symbols, national flag?
Tiranga.
Emblem?
Four plus lion.
Flower?
Lotus.
National animal?
Tiger.
National sports?
Hockey.
National fruit?
Mango.
Very good. Solar system?
Sun and star.
It's 8 planets.
Is 8 planets.
ಯಾವ್ದ್ಯಾವ್ದು 7 planets?
Solar system. Mercury, Venus, Earth, Mars, Jupiter, Saturn,
You.
Uranus, Neptune.
Very good. Defence forces of India?
Indian Army, Indian Air Force,
Indian Navy.
Indian Navy.
India is famous for? India ಯಾವ್ದ್ಯಾವ್ದಕ್ಕೆ famous ಆಗಿದೆ?
Jute, tea leaves, spices, yoga and handcraft.
Very good. Monuments of India?
ಯಾವ್ದ್ಯಾವ್ದು ಮಾನ್ಯುಮೆಂಟ್ಸ್ ಇದೆ ಇಂಡಿಯಾದಲ್ಲಿ?
Gate for India.
ಹ್ಞೂ.
Gate for India.
ಹ್ಞೂ.
Taj Mahal.
ಹ್ಞೂ.
Mysore Palace.
ಹ್ಞೂ.
Ajanta Ellora Caves.
Very good. Games, Indian games.
Boxing, Cycling,
ಹ್ಞೂ. ಹ್ಞೂ.
Shooting, Gymnastics,
ಹ್ಞೂ. ಹ್ಞೂ. Athletics.
Athletics, Volleyball, Chess.
Volleyball. Chess. ಹ್ಞೂ. Different phases of moon.
Full moon, half moon, new moon, crescent moon.
Continents.
The continents.
There are?
There are 7 continents.
ಹ್ಞೂ. ಹ್ಞೂ. Continents ಹೇಳು ಕಂದ. There are?
There are 7 continents.
ಹ್ಞೂ.
Asia, North America, South America,
ಹ್ಞೂ. ಹ್ಞೂ. ಹ್ಞೂ.
Africa,
Antarctica.
Antarctica, Europe,
ಹ್ಞೂ. ಹ್ಞೂ.
and Australia.
Very good. Oceans. There are?
There are 5.
There are 5 oceans.
There are 5 oceans.
Atlantic Ocean,
Atlantic Ocean, Pacific Ocean, Indian Ocean,
Pacific Ocean, Indian Ocean, Arctic Ocean
Arctic Ocean, and
and Antarctic Ocean.
Antarctic Ocean.
EVS questions ಕೇಳ್ತೀನಿ. ಸೋರ್ಸಸ್ ಆಫ್ ವಾಟರ್ ಯಾವುದು?
Rain.
ಹ್ಞೂ, very good.
Source of water. River, Raining,
ಹ್ಞೂ. ಹ್ಞೂ.
and pump,
ಹ್ಞೂ. Lake, pond.
lake, Pond.
Seasons ಯಾವ್ಯಾವ ಸೀಸನ್ಸ್ ಇದೆ?
Summer season, Raining season, Winter season.
ಹ್ಞೂ. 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 Uses of water. ವಾಟರಿಂದ ಏನೇನು ಯೂಸಸ್ ಇದೆ?
Drinking, bathing, cooking, Washing, cleaning.
ಹ್ಞೂ. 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 ಹ್ಞೂ, ಗುಡ್. Natural materials.
ಏನು ನ್ಯಾಚುರಲ್ ಮೆಟೀರಿಯಲ್ಸ್ ಯಾವ್ದ್ಯಾವುದು? Plants?
Sun, moon, star, tree, stone,
Man made things?
Car, pencil, sharpener, eraser, toys.
ಇವಾಗ ನಾವು ಕೇಳಿದ್ದಿಷ್ಟು ಕ್ವಶನ್ಸ್ನ ನಾಳೆ ಮ್ಯಾಮ್ ಕೇಳಿದ್ರೆ ಕರೆಕ್ಟಾಗಿ ತಪ್ಪಿಲ್ದಂಗೆ ಹೇಳ್ತೀರಾ ಅಲ್ವಾ? ಓರಲ್ನ ಹೇಳ್ತೀರಾ ಅಲ್ವಾ?
ನೋಡಿದ್ರಿ ಅಲ್ವಾ, ನನ್ನ ಪುಟಾಣಿ ಕಂದ ಇಷ್ಟೆಲ್ಲ ಇನ್ಫಾರ್ಮೇಷನ್ನ ತಿಳ್ಕೊಂಡಿದ್ದಾನೆ ಅಂತ. ನಾನು ಈ ವಿಡಿಯೋದಲ್ಲಿ ನನ್ನ ಮಗ ಬ್ರಿಲಿಯಂಟ್ ಅಂತೇನು ತೋರ್ಸೋಕೆ ಹೊರಟಿಲ್ಲ. ಎಜುಕೇಷನ್ ಸಿಸ್ಟಮ್ ಯಾವ ರೀತಿ ಇದೆ, ಟೀಚರ್ಸ್ ಮಕ್ಕಳನ್ನ ಯಾವ ರೀತಿ ಪ್ರಿಪೇರ್ ಮಾಡ್ತಿದ್ದಾರೆ ಆ್ಯಂಡ್ ಈ ಪುಟ್ಟ ತಲೆ ಅಷ್ಟೆಲ್ಲ ಇನ್ಫಾರ್ಮೇಷನ್ನ ಯಾವ ರೀತಿ ಕಲೆಕ್ಟ್ ಮಾಡಿದೆ ಅನ್ನೋದನ್ನು ತೋರ್ಸೋಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ಬಹುಶಃ ನನ್ನ ಮಗ ಆನ್ಸರ್ ಮಾಡೋಕ್ಕಿಂತ ಮುಂಚೆ ಈ ಕ್ವಶನ್ಸನ್ನು ನನಗೆ ಕೇಳಿದ್ರು ನಾನು ಪ್ರಾಪರಾಗಿ ಆನ್ಸರ್ ಮಾಡ್ತಿರ್ಲಿಲ್ವೇನೋ. So very good my boy ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗುವ. Thank you, bye bye.